ಈ ಸಿನಿಮಾನಲ್ಲಿ ಅದೇ ಸೆಂಟಿಮೆಂಟ್ ಜಾಸ್ತಿ ಇದೆ. ಬಟ್ ಇದರಲ್ಲಿ ಹೊಡಿಯೋದು ಬಡಿಯೋದು ಇದೆ, ಬಟ್ ಅಷ್ಟೊಂದು ಜೋರಾಗಿಲ್ಲ. ಓಕೆ, ಇಷ್ಟ ಆಯಿತು ಸರ್. ಫ್ಯಾಮಿಲಿ ಕುತ್ಕೊಂಡು ನೋಡೋ ಥರ ಇದೆ, ತಿಳ್ಕೊಳ್ಳೋ ಥರ ತುಂಬ ಇದೆ. ಹೆಣ್ಮಕ್ಳು ಎಷ್ಟು ಹುಷಾರಾಗಿರಬೇಕು ಅನ್ನೋದು ತುಂಬ ಮೆಸೇಜ್ ಕೊಟ್ಟಿದ್ದಾರೆ. ಹೌದು ಸರ್, ಎಲ್ಲರೂ ಬಂದು ನೋಡ್ಬೋದು.
ಮೂವಿ ತುಂಬ ಚೆನ್ನಾಗಿತ್ತು. ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ. ಒಂದು ಮದರ್ ಸೆಂಟಿಮೆಂಟಲ್ ಮೂವಿ. ಒಂದು ಹೆಣ್ಣು ಒಂದು ಮಗುಗೆ ಹೇಗೆ ಜನ್ಮ ಕೊಡ್ತಾಳೆ, ಅದೊಂದು ಎಮೋಷ್ನಲ್ ಮೂವಿ. ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿ, ಸಾಂಗ್ಸು ಸೂಪರ್ ಆಗಿದೆ. ವಿತ್ ಫ್ಯಾಮಿಲಿ ಎಲ್ಲರೂ ಬಂದು ನೋಡ್ಬೇಕಂತ ಕೇಳ್ಕೊತೀವಿ. ಚೆನ್ನಾಗಿದೆ, ಬೋರಿಂಗ್ ಅಂತ ಏನಿಲ್ಲ, ಚೆನ್ನಾಗಿದೆ. ಎಲ್ಲ ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿದೆ. ವಿತ್ ಬಂದು ನೋಡಿ. All the best for Usiru team.
ತುಂಬ ಚೆನ್ನಾಗಿದೆ ಸರ್. ಸೆಕೆಂಡ್ ಟೈಮ್ ನೋಡ್ತಿದ್ದೀವಿ. ಸೆಂಟಿಮೆಂಟು, ಥ್ರಿಲ್ಲರು, ಲವ್ವು ಎಲ್ಲ ತುಂಬ ಚೆನ್ನಾಗಿದೆ. The best Usiru.
All the best. ತುಂಬ ಚೆನ್ನಾಗಿದೆ ಸ್ಟೋರಿ. ಇದೇ ಥರ ಬರಲಿ. ತುಂಬ ಚೆನ್ನಾಗಿದೆ ಸ್ಟೋರಿ. ಫ್ಯಾಮಿಲಿ ಎಲ್ಲ ನೋಡೋಂಥ ಸ್ಟೋರಿ ಇದು. All the best sir.
First time ಪ್ರಯತ್ನ ಪಟ್ಟಿದ್ದಾರೆ, ಅವ್ರಿಗೆ ಆಲ್ the very best. ತುಂಬ ಚೆನ್ನಾಗಿದೆ ಮೂವಿ. ತುಂಬ ಖುಷಿ ಆಗ್ತಾ ಇದೆ. ಅದರಲ್ಲೂ ಕೂಡ ನಮ್ಮ ಹೊಸಕೋಟೆಯಿಂದ, ಹೊಸಕೋಟೆನಲ್ಲಿ ಫುಲ್ ಹೌಸ್ಫುಲ್ಲು, ಟಿಕೆಟೇ ಸಿಗ್ತಾ ಇಲ್ಲ. ಅದೊಂಥರ ಪ್ರೌಡ್ಫುಲ್ ಫೀಲ್ ಆಗ್ತಾ ಇದೆ. ನಮ್ಮ ಹೊಸಕೋಟೆಯವ್ರು ಯಾವತ್ತೂ ಕೈ ಬಿಟ್ಟಿಲ್ಲ. ಇನ್ನು 4 ಶೋ ಹೌಸ್ಫುಲ್ ಆಗಿದೆ. ತುಂಬ ಖುಷಿ ಆಗ್ತಾ ಇದೆ. Thank you sir, thank you.